Very comfortable with it. I've heard a lot about the college and very proud that, you know, we have a lot of people from Shweta Vidya Samsthe coming and studying here. Anybody from Shweta Vidya Samsthe? Louder. More louder. So how are you feeling today? Proud? Proud? Glad, glad, glad you're enjoying, glad you're enjoying your education as well. So keep the values what you have learned in Shweta Vidya Samsthe intact, okay? Do well, and of course, we college, and definitely you will have a lot of support from school as well. So all the very best. Is there anything you want to ask me? Anybody here? Any questions? Come on guys, you guys are not so silent, I know. Any questions? Anybody who want to represent Shweta Vidya Samsthe with me on the stage? Anyone from the crowd? ಬಂದ್ರು.
ನಮ್ಮ ಶಾಲೆಗೆ ಬಹಳಷ್ಟು ಸರಿ ಈ ಮ್ಯಾನೇಜ್ಮೆಂಟ್ ಆಗಿರ್ತಕ್ಕಂಥ ಪ್ರಿನ್ಸಿಪಾಲ್ ಮೇಡಮ್ ಅವರು ಮತ್ತೆ ಸರ್ ಅವರು ಬರ್ತಿರ್ತಾರೆ. ನಮಗೂ ಸಹ ತುಂಬಾ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಬಹುಶಃ ನಮ್ಮ ಮಕ್ಕಳು ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಬಂದಿರ್ಬೋದು ಅನಿಸ್ತದೆ. ಈ ಸಂಸ್ಥೆ ಹೀಗೇನೆ ಸರ್ಕಾರಿ ಶಾಲೆ ಮೇಲೆ ಒಂದು ಸ್ವಲ್ಪ ಕಣ್ಣು ತೋರಿ ನಮ್ಮ ಮಟ್ಟಕ್ಕೆ ಸ್ವಲ್ಪ ಒಳ್ಳೆ ಮಕ್ಕಳು ಯಾರು ಬರ್ತಾರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಲಿ ಅಂತ ನಾವು ಅವ್ರು ಬಯಸ್ತೀವಿ. ಅವರು ನಮಗೆ ನಮ್ಮ ಶಾಲೆಗೆ ಬಂದು ಪ್ರತಿ ಸಲ ನಮ್ಮ ಮಕ್ಕಳಿಗೂ ಸಹ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ರೂರಲ್ ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ಬಂದಿರ್ತಕ್ಕಂಥ ಒಂದು ಇಬ್ಬರು ಮಕ್ಕಳು ಇಲ್ಲಿ ಬಂದ ಮೇಲೆ ಮೇಡಮ್ ಅವರು ಹೇಳಿದ ಹಾಗೆ ನಿಮ್ಮ ಮಕ್ಕಳು ಸಹ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಲ್ಲೂ ಸಹ ನಿಮ್ಮ ಮಕ್ಕಳು ಒಂದು ಮಾತು ಹೇಳೋದೇನೆಂದ್ರೆ ತುಂಬಾ ಗುಣವಂತರು, ತುಂಬಾ ಚೆನ್ನಾಗಿ ನಡ್ಕೊಳ್ತಾರೆ ಅನ್ನೋ ಮಾತನ್ನು ಹೇಳ್ತಾರೆ. ನಮ್ಗೆ ಹೆಮ್ಮೆ ಆಗುತ್ತೆ. ಆ ರೀತಿ ಆಗಿರ್ತಕ್ಕಂಥ ಒಂದು ರೀತಿಯ ವಾತಾವರಣವನ್ನು ನಮ್ಮ ಶಾಲೆಗೆ ಸೃಷ್ಟಿ ಮಾಡಿದ್ದೀವಿ ಅಂತ. ಸೊ ಹಾಗೇನೆ ಇರ್ತಕ್ಕಂಥ ಎಲ್ಲ ಮಕ್ಕಳು ಸಹ ಒಳ್ಳೆ ಮುಂದೆ ಒಳ್ಳೆ ಶಿಕ್ಷಣವನ್ನು ಪಡೆದು, ವಿದ್ಯಾಭ್ಯಾಸನ ಪಡೆದು ಈ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಲಿ. ಆ ನಿಟ್ಟಿನಲ್ಲಿ ನಿಮ್ಮನ್ನು ತಯಾರು ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಂಸ್ಥೆಗೆ, ಅವರ ಒಂದು ಈ ಒಂದು ದಾರಿ, ನಡೆದು ಹೋಗ್ತಾ ಇರ್ತಕ್ಕಂಥ ದಾರಿಗೆ ನಮ್ದು ಸದಾ ಬೆಂಬಲ ಇರುತ್ತೆ ಅಂತ ಹೇಳ್ತಾ, ಹಾಗೇನೆ ಮುಂದೇನೂ ಸಹ ಮೇಡಮ್ ನಿಮ್ಮ ಒಂದು ಬೆಂಬಲ ನಮ್ಮ ಒಂದು ಸರ್ಕಾರಿ ಶಾಲೆಗಳಲ್ಲಿ ಇರಲಿ. ಯಾಕಂದ್ರೆ ನಮ್ಮ ಎಲ್ಲ ಹಳ್ಳಿ ಮಕ್ಕಳನ್ನು ಸಹ ನಾವು ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸದಲ್ಲಿ ನೀವು ಸಹ ನಮಗೆ ಭಾಗಿಯಾಗಿರ್ತಾರೆ ಅಂತ ಬಯಸ್ತಾ, ನಿಮಗೆ ಆಲ್ the best. ಈ ಸಂಸ್ಥೆ ಇನ್ನಷ್ಟು ಬೆಳೀಲಿ, ಮುಂದಕ್ಕೆ ಇನ್ನೂ ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ ಅಂತ ನಾವು ತುಂಬ ಹೃದಯದಿಂದ ಆಶಿಸ್ತಾ ಇದ್ದೀವಿ madam.
Happy to be here and congratulations the management and the entire team. From our school staff and students, we have heard that this college is doing a wonderful work and there is a amazing development and growth, and they are giving special concentration to each students. So I am very happy and glad to meet you all here, and I once again congratulating to you all. Thank you.
ಇವತ್ತು ಶ್ರೀ ಸಾಯಿ PU ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭ ಅಂತ ನಡೀತಾ ಇದೆ. ಈ ಸಮಾರಂಭಕ್ಕೆ ನಮ್ಮನ್ನು ಆಹ್ವಾನಿಸಿ ಈ ವೇದಿಕೆ ಮೇಲೆ ಒಂದು ಎರಡು ಮಾತಂತಕ್ಕಂಥದ್ದು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಆಡಳಿತ ಮಂಡಳಿಯವರು ಹಾಗೂ ಪ್ರಾಂಶುಪಾಲರಿಗೆ ವಂದಿಸ್ತಾ, ಒಂದು ಸಂಸ್ಥೆ ಅಂತಕ್ಕಂಥ ಕಟ್ತಕ್ಕಂಥದ್ದು, ಅದನ್ನು ಬೆಳೆಸ್ತಕ್ಕಂಥದ್ದು, ಉಳಿಸ್ತಕ್ಕಂಥ ತುಂಬ ಕಷ್ಟದ ಕೆಲಸ. ಇವರು ಗ್ರಾಮೀಣ ಭಾಗದಲ್ಲಿ ಒಂದು ಸಂಸ್ಥೆ ಅಂತಕ್ಕಂಥದ್ದು ಪ್ರಾರಂಭಿಸಿದಾಗ ವಿದ್ಯಾರ್ಥಿಗಳಂತಕ್ಕಂಥ ದಾಖಲಾತಿ ಸುಮಾರು 50ಕ್ಕಿಂತ ಕಡಿಮೆ ಇತ್ತು. ಇವತ್ತು, ಸಾರಿ ಮೇಡಮ್, 19 ವಿದ್ಯಾರ್ಥಿಗಳಂತಕ್ಕಂಥದ್ದು ಅಡ್ಮಿಷನ್ ಅಂತಕ್ಕಂಥ ಹಾಗೆ ಇವತ್ತು ಒಂದು ದೊಡ್ಡದಾಗಿರ್ತಕ್ಕಂಥ, ಭವ್ಯವಾಗಿರ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿ ಒಂದು ಕಾಲೇಜ್ ಅಂತಕ್ಕಂಥದ್ದು ಕಟ್ಟಡದ ಜೊತೆಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಶೈಕ್ಷಣಿಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡೋಕ್ಕೆ ಇವತ್ತು ಈ ಸಂಸ್ಥೆ ಹೆಸರುವಾಸಿಯಾಗಿದೆ.
ಈ ಸಂಸ್ಥೆಯ ಗೌರವಾನ್ವಿತ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು, ಪ್ರಾಂಶುಪಾಲರು ಮತ್ತೆ ನಮ್ಮ ಮಂಜಣ್ಣ ಅವರು, ಇವರ ಶ್ರಮ ಅಂತಕ್ಕಂಥದ್ದು ಇವತ್ತು ಈ ಸಭೆ ಅಂತಕ್ಕಂಥ ಸಾಕ್ಷಿ ಆಗಿದೆ. ಒಂದು ಸಂಸ್ಥೆ ಅಂತಕ್ಕಂಥದ್ದನ್ನು ಕಟ್ಟೋದು, ಅದನ್ನ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡೆತಡೆಗಳು ಆದರೂ ಸಹ ಅದನ್ನ ಬೆಳೆಸ್ಕೊಂಡು ಬರ್ತಕ್ಕಂಥದ್ದು ತುಂಬಾನೇ ಕಷ್ಟ. ಇವತ್ತಿಷ್ಟು ಒಂದು ಸಾವಿರ ಸಾವಿರ ವಿದ್ಯಾರ್ಥಿಗಳಿಗಿಂತ ಮೇಲಿದ್ದಾರೆ ಅಂತಕ್ಕಂಥ ಅರ್ಥ ಆಗ್ತದೆ. ಇಷ್ಟು ಜನರನ್ನ ಅವರಿಗೆ ಗುಣಮಟ್ಟದಾಗಿರ್ತಕ್ಕಂಥ ಶಿಕ್ಷಣ, ನಗರ ಪ್ರದೇಶದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು, ಪ್ರಮುಖವಾಗಿ NEET, CET, JEE ಅಂತಕ್ಕಂಥದ್ದು, ಇಂಥ ಒಂದು ಕಾಂಪಿಟೇಟಿವ್ಸ್ಗೆ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳ ಮತ್ತೆ ಪೋಷಕರ ಒಂದು ಆಸೆ ಅಂತಕ್ಕಂಥದ್ದನ್ನ ಈಡೇರಿಸ್ತಕ್ಕಂಥ ಕೆಲಸ ಈ ಸಂಸ್ಥೆ ಅಂತಕ್ಕಂಥದ್ದು ಈ ಭಾಗದಲ್ಲಿ ಮಾಡ್ತಾ ಇದೆ. ನಿಮ್ಮೆಲ್ರಿಗೂ ಸಹ ಮತ್ತೊಮ್ಮೆ ನಾನು ಅಭಿನಂದನೆಗಳಂತಕ್ಕಂಥ ಹೇಳ್ತಾ ಈ ಸಭೆ ಅಂತಕ್ಕ
ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬ ಹಳ್ಳಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸೂಕ್ತವಾದಂತಹ ವಿದ್ಯಾ ಕಾಲೇಜು ಅಂತಕ್ಕಂಥದ್ದು ಶ್ರೀ ಸಾಯಿ PU college. ಎಲ್ಲ ಬೆಂಗಳೂರಿನಲ್ಲಿ ಹೋಗ್ಬಿಟ್ಟು 2-3 ಲಕ್ಷ ಕೊಟ್ಟು ಓದ್ತಕ್ಕಂಥ ಒಂದು ವಿದ್ಯಾಭ್ಯಾಸವನ್ನ ಇವರು ಅಲ್ಪ ಪ್ರಮಾಣದ ಮೊತ್ತವನ್ನು ತಗೊಂಡು ಹಳ್ಳಿಯ ವಿದ್ಯಾರ್ಥಿಗಳಿಗೆ ಬಹು ಉನ್ನತವಾದಂತಹ ಒಂದು ವ್ಯಾಸಂಗ. ಸಾಯಿ PU ಕಾಲೇಜಿನ ಉಪನ್ಯಾಸಕರಿಗೂ ಹಾಗೂ ಅವರ ಆಡಳಿತ ಮಂಡಳಿಗೂ ಕೂಡ ವಂದಿಸ್ತಾ ನನ್ನ ಈ ಮಾತನ್ನ ಮುಗಿಸ್ತೇನೆ. ಮತ್ತೆ ಇನ್ನೊಂದು ಒಂದೇ ಒಂದು ಮಾತು, ಓದಬೇಕು ಅಂತಿದ್ದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಸಾಯಿ PU college ಅಂತಕ್ಕಂಥದ್ದು ಒಂದು ಬಹಳ ದೊಡ್ಡದಾದಂತಹ ಒಂದು ಫೌಂಡೇಶನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you very much.
Short and sweet ಆಗಿ ಹೇಳ್ತೀನಿ. ಸೊ ಇವತ್ತು ಸುಮಾರು 1,500 ಜನ ಇಲ್ಲಿ ವಿದ್ಯೆನ ಪಡೆದುಕೊಳ್ಳೋ ರೀತಿ ನಮ್ಮ ಸತೀಶ್ ರೆಡ್ಡಿ ಸರು ಮತ್ತೆ ತೇಜು ಮೇಡಮ್ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಇದನ್ನ ಪಡ್ಕೋಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. Thank you.